ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮಗೆ ಓಶೋರದ 5 ಪುಸ್ತಕದ ಬಗ್ಗೆ ಮಾಹಿತಿ ಕೊಡುತ್ತಿದ್ದೇನೆ. ಒಂದನೇ ಪುಸ್ತಕ ದೇವರು ಸತ್ತ ಸುದ್ದಿ. ಅಂದರೆ ಇವರು ಇದನ್ನು ಕನ್ನಡಕ್ಕೆ ಡಾಕ್ಟರ್ TN Vasudeva Murthy ಅನ್ನೋರು ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಇದು ಜನ್ನಗೆ ಸಂಬಂಧಪಟ್ಟಂಥ ಪುಸ್ತಕ ಅಂತ ಹೇಳ್ಬೋದು. ದೇವರು ಸತ್ತ ಸುದ್ದಿ ಅಂದರೆ ದೇವರ ಬಗ್ಗೆ ನಾವು ಯಾವ ರೀತಿ ಮೌಢ್ಯವನ್ನು ಹೊಂದಿದ್ದೇವೆ ಅನ್ನೋದನ್ನು ಈ ಪುಸ್ತಕದಲ್ಲಿ ಓಶೋರವರು ತಿಳಿಸಿದ್ದಾರೆ. ಖಂಡಿತವಾಗಿ ಒಂದು ಒಳ್ಳೆಯ ಪುಸ್ತಕ ಅಂತ ಹೇಳ್ಬೋದು. ತುಂಬ ಅದ್ಭುತವಾಗಿದೆ, ಒಂದು ಒಳ್ಳೆಯ ಪುಸ್ತಕ ಅಂತ ಹೇಳ್ಬೋದು. ಎರಡನೇ ಪುಸ್ತಕ ತಂತ್ರ ಅಂತೇಳಿ, ಇದು ತಿಲೋಪರ ಬಗ್ಗೆ ಒಂದು ಇದ್ದಂಥ ಪುಸ್ತಕ. ಇದನ್ನು ಓಶೋರವರು ಮಹೋತ್ತಮ ತಿಳುವಳಿಕೆ ಅಂತ ಹೇಳಿ ಕರೀತಾರೆ. ಅಂದರೆ ತಂತ್ರ ಅಂದರೆ ನಮ್ಮ ಸಮತೋಲನ ರೀತಿ ಯಾವ ರೀತಿ ಬದುಕಬೇಕು, ನಾವು ಈ ಕೆಲಸ ಹೆಚ್ಚಿಗೆ ಆದರೆ ಕೆಲಸ ಬಿಡಬೇಕು, ಅದನ್ನು ಕೆಲಸ ಹೆಚ್ಚಿಗೆ ಆ ಟೈಮ್ನಾಗ ನಾವು ಕೆಲಸ ಬಿಡಬೇಕು. ನಮ್ಗೆ ಅಂದರೆ ಯಾವುದನ್ನು ಹೆಚ್ಚಿಗೆ ಹಾಕಲ್ಲ ಅದನ್ನು ಬಿಡಬೇಕು. ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ಒಬ್ಬ ಕಳ್ಳ ತುಡುಗು ಮಾಡಿರ್ತಾನೆ, ಅವ ಹೋಗಿ ಪೊಲೀಸರಂತಲೇ ಸಿಕ್ಕಾಕೊಂಡಿರ್ತಾನೆ. ಅವಾಗ ಪೊಲೀಸರು ಕೋರ್ಟ್ನಾಗೆ ಅವನ ಹಾಜರುಪಡಿಸ್ತಾರೆ. ಅವಾಗ ಆ ಕೋರ್ಟ್ನಲ್ಲಿದ್ದಂಥ ಆ ತಿಲೋಪ್ ಅನ್ನೋ ವ್ಯಕ್ತಿ, ಅವ ಕೋರ್ಟ್ನಲ್ಲಿ ಇದ್ದಂಥ ವ್ಯಕ್ತಿ, ಅವ ಏನು ಮಾಡ್ತಾನೆ, ಹೆಚ್ಚಿಗೆ ಸಂಪಾದನೆ ಮಾಡಿದಂಥ ವ್ಯಕ್ತಿಗೆ ಅರ್ಧ ಶಿಕ್ಷೆ ಮತ್ತು ಇನ್ನು ಅರ್ಧ ಶಿಕ್ಷೆ ಕಳ್ಳಗೆ. ಅಂದರೆ ನಾವು ಹೆಚ್ಚಿಗೆ ಸಂಪಾದನೆ ಮಾಡಿದಕ್ಕನ ಆ ಕಳ್ಳ ಬಂದ ನಮ್ಮಂತೇಳಿ ತುಡುಗು ಮಾಡ್ತಾನೋ ಅನ್ನೋದನ್ನ ಓಶೋರವರು ಈ ತಂತ್ರ ಪುಸ್ತಕದಲ್ಲಿ ಹೇಳಿದ್ದಾರೆ. ತುಂಬ ಚೆನ್ನಾಗಿದೆ, ಅದ್ಭುತವಾದ ಪುಸ್ತಕ ಅಂತ ಹೇಳ್ಬೋದು. ಮೂರನೇ ಪುಸ್ತಕ ಪತಂಜಲಿ ಯೋಗ ಸೂತ್ರಗಳು. ಅಂದರೆ ಪತಂಜಲಿ ಯೋಗ ಸೂತ್ರಗಳು ಇದನ್ನು TN Vasudeva Murthy ಅವರ ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಒಂದು ಅದ್ಭುತವಾದ ಪುಸ್ತಕ ಅಂತ ಹೇಳ್ಬೋದು. ಪತಂಜಲಿ ಯಾವ ರೀತಿ ಮನುಷ್ಯನ ಒಳಗೆ ಏನೇನು ಯಾವ ರೀತಿ ಅನುಭವ ಆಕತ್ಲ ಅದೊಂದು ಹೇಳಿದ್ದಾರೆ. ಅಂದರೆ ನಮ್ದು ಉಪವಾಸದಿಂದ ಏನು ಶುದ್ಧೀಕರಣ ಆಗುತ್ತೆ, ಅಥವಾ ಉಪವಾಸದಿಂದ ಯಾವ ಬದಲಾವಣೆ ಆಕತಿ ಮನುಷ್ಯನೊಳಗೆ, ಯಾವ ರೀತಿ ಧ್ಯಾನ ಕುಂಡಿರ್ಬೇಕು, ಏನಾಕತಿ, ಅದ್ರ ಬಗ್ಗೆ ಎಲ್ಲ ತುಂಬ ವಿವರವಾಗಿ ಓಶೋರವರು ಈ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿ ನಾಲ್ಕನೇ ಪುಸ್ತಕ ಸಂಭೋಗದಿಂದ ಸಮಾಧಿ ಕಡೆಗೆ. ಸಂಭೋಗದಿಂದ ಸಮಾಧಿ ಕಡೆಗೆ ಒಂದು ಅದ್ಭುತವಾದ ಪುಸ್ತಕ. ಅಂದರೆ ಲೈಂಗಿಕ ಶಕ್ತಿಯನ್ನು ಯಾವ ರೀತಿ ಟ್ರಾನ್ಸ್ಲೇಟ್ ಮಾಡಿ ನಾವು ಸೃಜನಾತ್ಮಕ ಶಕ್ತಿಯಾಗಿ ಪರಿವರ್ತನೆ ಮಾಡ್ಬೇಕನ್ನೋದನ್ನು ಓಶೋರವರು ಈ ಪುಸ್ತಕದಲ್ಲಿ ತುಂಬ ಚೆನ್ನಾಗಿ ವಿವರಿಸಿದ್ದಾರೆ ಅಂತ ಹೇಳ್ಬೋದು. ಅಂದರೆ ನಾವು ಮೂಲಾಧಾರ ಚಕ್ರದಿಂದ ಸಹಸ್ರಾರರ ಒಳಗೆ ಹೆಂಗೆ ತೊಗೊಂಡು ಹೋಗ್ಬೇಕು ಆ ಶಕ್ತಿಯನ್ನು ಅನ್ನೋದನ್ನು ಈ ಪುಸ್ತಕದಲ್ಲಿ ಓಶೋರವರು ತುಂಬ ಚೆನ್ನಾಗಿ ಕಟ್ಟಿಕೊಟ್ಟಿದ್ದಾರೆ. ಅದೇ ರೀತಿ ಸಮಸ್ಯೆ ನಿಜವಲ್ಲ, ಇದು ಪತಂಜಲಿನ ಒಂದು ಪತಂಜಲಿ ಯೋಗ ಸೂತ್ರ ಐತಲ್ಲ, ಅದ ಒಂದು ಮುಂದುವರೆದ ಭಾಗ ಇದು ಪುಸ್ತಕ. ಇದು ಸಮಸ್ಯೆ ನಿಜವಲ್ಲ ಅಂತೇಳಿ ಪತಂಜಲಿ ಯೋಗ ಸೂತ್ರದಲ್ಲಿ ಹೇಳಿದ್ದಾರೆ. ತುಂಬ ಚೆನ್ನಾಗಿದೆ, ಅದ್ಭುತವಾದ ಪುಸ್ತಕ ಅಂತ ಹೇಳ್ಬೋದು. ಇದೇ ರೀತಿ ನಿಮಗೆ ಪುಸ್ತಕದ ಬಗ್ಗೆ ಮಾಹಿತಿ ಬೇಕಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.